ಬಿಜೆಪಿಯಿಂದ ಉಚ್ಚಾಟನೆಗೊಂಡ ನಂತರ ಬಸನಗೌಡ ಪಾಟೀಲ್ ಯತ್ನಾಳ್ರು ಸ್ವಲ್ಪ ದಿವಸ ಆಕ್ಟಿವ್ ಆಗಿ ಮಾತಾಡ್ತಿದ್ರು, ಸ್ವಲ್ಪ ದಿವಸ ಏಕಾಏಕಿ ಸುಮ್ಮನಾಗ್ಬಿಡ್ತಿದ್ರು. ಆದರೆ ಗಣೇಶ ಚತುರ್ಥಿ ಶುರುವಾದಾಗಿನಿಂದ ಒಂದು ರೀತಿ ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾರೆ. ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳು ಯತ್ನಾಳ್ರನ್ನ ನಮ್ಮಲ್ಲಿ ಬನ್ನಿ, ನಮ್ಮಲ್ಲಿಗೆ ಬನ್ನಿ ಅಂತ ಕರೀತಾ ಇದ್ದಾವೆ. ಹೆಚ್ಚು ಕಡಿಮೆ ಕರೆದಲ್ಲೆಲ್ಲ ಯತ್ನಾಳ್ರು ಹೋಗ್ತಾ ಇದ್ದಾರೆ. 27ನೇ ತಾರೀಕು ಗಣೇಶೋತ್ಸವ ಶುರುವಾಗಿರೋದು. ಆವತ್ತಿನಿಂದ ಇಲ್ಲಿ ತನಕ 15 ಗಣೇಶೋತ್ಸವಗಳಲ್ಲಿ ಭಾಗಿಯಾಗಿದ್ದಾರೆ. ಇನ್ನು 8 ಕಾರ್ಯಕ್ರಮಗಳು ಫಿಕ್ಸ್ ಆಗಿದ್ದಾವೆ. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಎಲ್ಲ ಕಡೆಯಿಂದಲೂ ಕರೀತಿದ್ದಾರೆ ಯತ್ನಾಳ್ರನ್ನು. ತಮ್ಮ ಜನಪ್ರಿಯತೆ ಹೆಂಗಿದೆ ಅನ್ನೋದು ಗೊತ್ತಾಗೋರ್ಗೆ ಗೊತ್ತಾಗ್ಲಿ ಅನ್ನುವ ರೀತಿಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳರ ರಾಜ್ಯ ಪ್ರವಾಸ. ಆಗಸ್ಟ್ 27 ಗಣೇಶೋತ್ಸವದ ಮೊದಲನೇ ದಿನ 4 ಕಾರ್ಯಕ್ರಮಗಳಲ್ಲಿ ಭಾಗಿಯಾದರು. ಆಗಸ್ಟ್ 28 ಬಾಗಲಕೋಟೆಯ ಬೆನಕಟ್ಟಿಯಲ್ಲಿದ್ದರು. ಸೆಪ್ಟೆಂಬರ್ 1 ಬೆಳಗಾವಿ, ಸೆಪ್ಟೆಂಬರ್ 4 ಬೆಂಗಳೂರಿನ ಚಾಮರಾಜಪೇಟೆ. ಆವತ್ತೇ ಸಂಜೆ ಹಗರಿಬೊಮ್ಮನಹಳ್ಳಿಗೆ ಹೋದ್ರು. ಸೆಪ್ಟೆಂಬರ್ 5 ಮಾರನೇ ದಿವಸ ಹೊಸಪೇಟೆಗೆ ಹೋದ್ರು. ಅದರ ಮಾರನೇ ದಿವಸ ಸೆಪ್ಟೆಂಬರ್ 6 ಬಾಗಲಕೋಟೆಯಲ್ಲಿದ್ದರು. ಸೆಪ್ಟೆಂಬರ್ 8ನೇ ತಾರೀಕು ಕಲಬುರಗಿಯ ಅಫಜಲ್ಪುರ, 10ನೇ ತಾರೀಕು ಚಿತ್ರದುರ್ಗ, ಆವತ್ತೇ ಹಿರಿಯೂರು, ನಿನ್ನೆ ಮದ್ದೂರು. ಇವತ್ತು ಬೆಂಗಳೂರಿನ ಹೆಬ್ಬಾಳ, ನಾಳೆ ತುಮಕೂರಿನ ಶಿರಾ, ನಾಡಿದ್ದು ಕಲಬುರಗಿ, 15ನೇ ತಾರೀಕು ಗದಗ, 16 ಗಂಗಾವತಿ, ಆವತ್ತೇ ರಾಯಚೂರು, 17 ದಾವಣಗೆರೆ, 18 ಹಾವೇರಿ. ಇನ್ನು 8 ಕಾರ್ಯಕ್ರಮಗಳು ನಿಗದಿಯಾಗಿದ್ದಾವೆ ಈಗಾಗಲೇ.
ಬಿಜೆಪಿಯ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳರು ರಾಜ್ಯ ಪ್ರವಾಸದಲ್ಲಿದ್ದಾರೆ. ಮದ್ದೂರಿನ ವೇದಿಕೆಯ ಭಾಷಣದಲ್ಲಿ ಬಿಜೆಪಿ ನಾಯಕರಿಗೆ ವಾರ್ನಿಂಗ್ ಕೊಟ್ಟರು. ನನ್ನನ್ನು ಬಿಜೆಪಿಗೆ ವಾಪಸ್ ತಗೊಂಡ್ರೆ ಸರಿ, ಇಲ್ಲದೆ ಹೋದ್ರೆ ಹಿಂದೂ ಪಾರ್ಟಿ ಕಟ್ತೀನಿ ಅಂದ್ರು. ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ದು, ಅದರಲ್ಲೂ ಯುವಕರು ಸೇರಿದ್ದು ಯತ್ನಾಳ್ರ ಉತ್ಸಾಹವನ್ನ ಡಬಲ್ ಮಾಡಿತ್ತು. ಅಲ್ಲಿಂದ ಮೈಸೂರಿಗೆ ಹೋಗಿ ಮೈಸೂರಿನಲ್ಲೂ ಅದೇ ಧಾಟಿಯ ಮಾತಾಡೋದು. 2028ಕ್ಕೆ ಕ್ರಾಂತಿ ಆಗತ್ತೆ, ನಾನೇ ಮುಖ್ಯಮಂತ್ರಿ ಆಗ್ತೀನಿ, ಬಿಜೆಪಿ ರಿಪೇರಿ ಆದ್ರೆ ಬಿಜೆಪಿ ಜೊತೆ ಹೋಗ್ತೀನಿ, ಇಲ್ಲದೆ ಹೋದ್ರೆ ಹೊಸ ಪಕ್ಷ ಕಟ್ಟಿ ಸಿಎಂ ಆಗ್ತೀನಿ ಅಂದ್ರು.
ಮುಂದಿನ ದಿವಸದಲ್ಲಿ ಇವತ್ತೇನು ನಿಮ್ಮಲ್ಲಿ ಒಂದು ಜಾಗೃತಿ ಆಗಿದೆ, ಆ ಜಾಗೃತಿ ಹಿಂಗೆ ಮುಂದುವರಿಲಿ. ನಾವು ಪ್ರತಾಪ್ ಎಲ್ಲರೂ ಒಂದಾಗ್ತೀವಿ. ಬಿಜೆಪಿ ಏನಾರ ನನ್ನ ಗೌರವ ತಗೊಳ್ಳಿಲ್ಲ ಅಂದ್ರೆ ಕರ್ನಾಟಕ ಹಿಂದೂ ಪಾರ್ಟಿ ಕಟ್ತೀನಿ, ಅದ್ರ ಗುರುತು JCB. ನಡೆ ಜ್ಞಾನೋದಯ ಆಗಬೇಕು ಯಾರಿಗೆ? ಹೈಕಮಾಂಡಕ್ಕೆ. ಇವು ಏನು ಮಾಡಿದ್ರು, ಯಡಿಯೂರಪ್ಪ ಅವ್ರ ಮಗನ ಮಾತು ಕೇಳಿ ನಾನು ಹೊರಗೆ ಹಾಕಿದ್ರು. ಮುಂದೆ ದೇವರು ನಮಗೆ ಅವಕಾಶ ಕರ್ನಾಟಕದಲ್ಲಿ ಕೊಟ್ಟರೆ ಜನ ಕೆಲಸ ಮಾಡೋದು, ಅಭಿವೃದ್ಧಿ ಮಾಡೋದು, ಹಿಂದುತ್ವ ರಕ್ಷಣೆ ಮಾಡ್ಬೋದು. ಯತ್ನಾಳ್ ಹೊರಗೆ ಹಾಕದಿದ್ದರೆ ನಾನು ಪಕ್ಷ ಬಿಟ್ಟು ಹೋಗ್ತೀನಿ, ನಾನು ಮುಂದಿನ ವಿಧಾನಸಭೆಯಲ್ಲಿ ಪ್ರಚಾರ ಮಾಡೋದಿಲ್ಲ. ಈ ರೀತಿ ಅಪಪ್ರಚಾರ ಏನು ಮಾಡೋದಲ್ಲ, ಅದಕ್ಕೆ ಅನಿವಾರ್ಯವಾಗಿ ಹೈಕಮಾಂಡು ನನ್ನ ಮೇಲೆ ಉಚ್ಚಾಟನೆ ಮಾಡ್ತಾರೆ. ಅದು ಉಚ್ಚಾಟನೆ ಇವತ್ತು ಅವರಿಗೆ ಮ್ಯಾಗಿನವರಿಗೆ ಗೊತ್ತಾಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ನನ್ನ ಜಾತಿ ಜನಾಂಗದವ್ರು ಇಲ್ಲೇ ಇಲ್ಲ. ಆದರೆ ಅಲ್ಲಿ ಸಿಕ್ಕಂಥ ಒಂದು ಬೆಂಬಲ 2028ಕ್ಕೆ ಒಂದು ದೊಡ್ಡ ಕ್ರಾಂತಿ ಆಗ್ತದೆ. ಈ ಭ್ರಷ್ಟಾಚಾರಿಗಳು ಏನು ಅದಾರಲ್ಲ, ನೀವು ಎಷ್ಟು ಕೇಸ್ ಇದೆ ಯಡಿಯೂರಪ್ಪ ಮೇಲೆ ಭ್ರಷ್ಟಾಚಾರದ್ದು? ಇಂಥ ಒಬ್ಬ ಭ್ರಷ್ಟ ಕುಟುಂಬನೇ ನೀವು ಸಾಕ್ತೀನಂದರೆ ಕರ್ನಾಟಕದಲ್ಲಿ ಭ್ರಷ್ಟಾಚಾರದ ಒಂದು ದೊಡ್ಡ ಕುಟುಂಬ ಇದೆ. ಅದ್ರ ಜೊತೆಗೆ BJPಯನ್ನು ಹಾಳು ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ನಾನು ಏನಾದ್ರು ಕ್ರಮ ತೊಗೊಂಡ್ರೆ ಇಡೀ ಲಿಂಗಾಯತ ಸಮುದಾಯ BJಪಿಯಿಂದ ದೂರ ಆಗ್ತದೆ ಅನ್ನೋಂಥ ಭಯ ಒಗ್ಸಿ ಏನೋ ಇದೇ ನಿನ್ನೆಯ ಒಂದು ಕಾರ್ಯಕ್ರಮ ಅದಕ್ಕೆ ಉತ್ತರ ಕೊಟ್ಟಿದೆ. ಈ BJPಯನ್ನು ರಿಪೇರಿ ಮಾಡಿ ಹೋಗ್ತಿದೆ. ಪ್ರತಾಪ್ ಸಿಂಹ ಇರ್ಬೋದು, ರಮೇಶ್ ಜಾರಕಿಹೊಳಿ ಇರ್ಬೋದು, ಲಿಂಬಾವಳಿ ಇರ್ಬೋದು, ಕುಮಾರ್ ಬಂಗಾರಪ್ಪ ಇರ್ಬೋದು, ನಾವೆಲ್ಲ ಸಮುದಾಯದ ಒಬ್ಬೊಬ್ಬರು ನಾಯಕರು ಕೂಡಿ ಒಂದು ಪ್ರತಿಜ್ಞೆ ಮಾಡೀವಿ. ನಮ್ಮ ಸನಾತನ ಧರ್ಮ ಮತ್ತು ಭ್ರಷ್ಟಾಚಾರ ಮುಕ್ತ ಒಬ್ಬ ಲೀಡರ್ ನಮ್ಗೆ ಬೇಕನ್ನುವಂಥ ಸಂಕೇತವನ್ನು ನಿನ್ನೆ ಮಂಡ್ಯ ಜಿಲ್ಲೆಯ ಜನ ಕೊಟ್ಟಿದ್ದಾರೆ ಅಂತ ನಾ ಹೇಳಕ್ಕೆ ಬಯಸ್ತಾ ಇದ್ದೇನೆ. ರಿಪೇರಿ ಆಗದೇ ಇದ್ದರೆ ಹೇಳಿಬಿಟ್ಟಿಲ್ಲ ನಾವು ಪಕ್ಷ ಕಟ್ಟುವುದು ಖಚಿತ. 28ಕ್ಕೆ ನಮ್ಮ ಸರ್ಕಾರ ಬರೋದು ನಿಶ್ಚಿತ. ರಾಜ್ಯದ ಜನರಿಗೆ ಒಳ್ಳೆಯ ಸರ್ಕಾರ ಕೊಡೋದು ಅಷ್ಟೇ ಸ್ಪಷ್ಟವಾಗಿ ನಾವು ನಿರ್ಣಯ ಮಾಡಿದ್ದೀವಿ. ನಮ್ಮದೇ ಸರ್ಕಾರ ಬರ್ತದೆ. ಅಮಿತ್ ಶಾ ಒಂದು ಕಡೆ ವ್ಯಕ್ತಪಡಿಸಿದ್ದಾರೆ, ಇದೊಂದು ಭಾಳ ಬ್ಲಂಡರ್ ಮಿಸ್ಟೇಕ್ ನಾನು ಯತ್ನಾಳ್ ಹೊರಗೆ ಹಾಕಿದ್ದೆ.
ಇದು Asianet news network ಪ್ರಸ್ತುತಿ.